ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಲೋಕಕ್ಕೆಲ್ಲ ನಿಮ್ಮ ವಚನವನು ಏಕದೇವರು ಯೇಸು ಎಂದು ಘೋಷಿಸಲು ಶಕ್ತಿ ನೀ ಕಳುಹಿಸು, ಈ ಶಿಷ್ಯರು ನಿನ್ನ ಬೇಡುವೆವು. ಲೋಕಕ್ಕೆಲ್ಲ ನಿಮ್ಮ ವಚನವನು ಏಕದೇವರು ಯೇಸು ಎಂದು ಘೋಷಿಸಲು ಶಕ್ತಿ ನೀ ಕಳುಹಿಸು, ನಿಮ್ಮ ಮಕ್ಕಳು ನಾವು ಬೇಡುವೆವು. ಪವಿತ್ರಾತ್ಮನ ವರವ ಕರುಣಿಸುವೋ ದೇವಾ, ದೇವಾ ನಿನ್ನ ವರದಾನವನು ನೀಡಿ ಅನುಗ್ರಹಿಸು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ ಜೀವಸ್ವರ ರೋಮನರಿಗೆ ಬರೆದ ಪತ್ರ 10ನೇ ಅಧ್ಯಾಯ ವಚನ 14ರ ಮೇಲ್ಪಟ್ಟು. ನಿನ್ನೆ ದಿನ ನಾವು ಧ್ಯಾನಿಸಿದೆವು, ಪ್ರಭು ಯೇಸುವಿನ ನಾಮಸ್ಮರಣೆ ಮಾಡುವ ಪ್ರತಿಯೊಬ್ಬನು ರಕ್ಷಣೆಯನ್ನ ಹೊಂದಿಕೊಳ್ಳುತ್ತಾನೆ. ರಕ್ಷಣೆ ಯೇಸುವಿನ ಮುಖಾಂತರ. ಆ ರಕ್ಷಣೆ ಯೇಸುವಿನ ಮುಖಾಂತರ ಹೊಂದಿಕೊಳ್ಳಬೇಕಾದರೆ ಹೃದಯದಲ್ಲಿ ವಿಶ್ವಾಸಿಸಿ ಬಾಯಿಂದ ಅರಿಕೆ ಮಾಡಬೇಕು. ಹೃದಯದಲ್ಲಿ ನಾವು ನಂಬಬೇಕಾದರೆ ಅದರ ಕುರಿತು ನಾವು ಕೇಳಿರಬೇಕು. ಕೇಳಿದಾಗ ಮಾತ್ರ ನಂಬ್ತೇವೆ, ನಂಬಿದಾಗ ಬಾಯಿಂದ ಮಾತನಾಡುತ್ತೇವೆ. ಕೇಳಬೇಕಾದ್ರೆ ಅದನ್ನ ಹೇಳುವವರು, ಸಾರುವವರು ಕಳುಹಿಸಲ್ಪಡಬೇಕು. ಪ್ರಭುವಿನಲ್ಲಿ ವಿಶ್ವಾಸವಿಲ್ಲದಿದ್ದರೆ ಅವರ ನಾಮಸ್ಮರಣೆ ಮಾಡುವುದಾದರೂ ಹೇಗೆ? ಒಬ್ಬ ವ್ಯಕ್ತಿ ನಂಬಿಕೆ ಮಾಡದೆ ಹೋದರೆ, ವಿಶ್ವಾಸ ಮಾಡದೆ ಹೋದರೆ ಅವರ ನಾಮವನ್ನ ಮಾತನಾಡಲು ಹೇಗೆ ಸಾಧ್ಯ? ಅವರ ವಿಷಯವನ್ನು ಕುರಿತು ಕೇಳದಿದ್ದರೆ ಅವರನ್ನು ನಂಬುವುದಾದರೂ ಹೇಗೆ? ವಿಶ್ವಾಸ ಮಾಡಬೇಕಾದ್ರೆ ಕೇಳಬೇಕು. ಅವರ ಕುರಿತು ಕೇಳದೇ ಹೋದರೆ, ಯೇಸುವಿನ ಕುರಿತು ಅವರಿಗೆ ಗೊತ್ತೇ ಇಲ್ಲ, ಯೇಸು ಎಂಬ ಪದವನ್ನೇ ಅವರು ಕೇಳಲಿಲ್ಲ ಅನ್ನುವುದಾದರೆ ನಂಬುವುದು ಹೇಗೆ? ಅವರು ಕೇಳಲಿಲ್ಲ ಅಂದ್ರೆ ನಂಬಕ್ಕಾಗಲ್ಲ, ನಂಬಲಿಲ್ಲ ಅಂದ್ರೆ ಬಾಯಿಂದ ಅರಿಕೆ ಮಾಡಕ್ಕಾಗಲ್ಲ. ಬೋಧಿಸುವವರು ಇಲ್ಲದಿದ್ದರೆ ಅವರ ವಿಷಯವನ್ನು ಕುರಿತು ಕೇಳುವುದಾದರೂ ಹೇಗೆ? ಸೊ ಅಲ್ಟಿಮೇಟ್ ಯಾರು ಬೇಕು? ಯೇಸುವಿನ ಕುರಿತು ಮಾತನಾಡಬೇಕು, ಯೇಸುವಿನ ಕುರಿತು ಬೋಧನೆ ಮಾಡಬೇಕು, ಶುಭ ಸಂದೇಶ ಲೋಕದ ಕಟ್ಟ ಕಡೆಯವರೆಗೂ ಸಾರಲ್ಪಡಬೇಕು. ಅಂತ್ಯ ಬರುವುದು ಅನಂತರವೇ. ಯಾಕೆ? ಕಾರಣ ಏನು? ಕಾರಣ, ಯಾರೊಬ್ಬರು ನನಗೆ ಯೇಸು ಗೊತ್ತಿರಲಿಲ್ಲ ಎಂದು ದೇವರ ಮುಂದೆ ನೆಪ ಹೇಳಲು ಸಾಧ್ಯವಿರಬಾರದು. ಯೋಹಾನ 15:22ರಲ್ಲಿ ನಾನು ಬಂದು ನಿಮಗೆ ಬೋಧನೆ ಮಾಡದೇ ಹೋಗಿದ್ದಿದ್ದರೆ ನೀವು ಪಾಪಿಗಳು ಎಂದು ನಾನು ಹೇಳಲು ಸಾಧ್ಯವಾಗುತ್ತಿರಲಿಲ್ಲ ನಿಮ್ಮ ದೋಷಕ್ಕೆ. ಆದರೆ ನಾನೀಗ ಬಂದು ಬೋಧನೆ ಮಾಡಿದ್ದೇನೆ. ಬೋಧನೆ ಮಾಡಿದ ಮೇಲೂ ನೀವು ಅದನ್ನು ಕೇಳದಿದ್ದರೆ ದೇವರಿಗೆ ನೀವು ಲೆಕ್ಕ ಕೊಡಬೇಕು. ದೇವರು ಪಕ್ಷಪಾತಿಯಲ್ಲ, ದೇವರು ಅನ್ಯಾಯ ಮಾಡುವವರಲ್ಲ, ದೇವರು ಮೋಸ ಮಾಡುವವರಲ್ಲ. ಪ್ರತಿಯೊಂದು ಕಿವಿ ಆತನ ಕುರಿತು ಕೇಳಲೇಬೇಕು. ಅದಕ್ಕಾಗಿ ಸುವಾರ್ತೆ ಲೋಕದ ಕಟ್ಟಕಡೆವರೆಗೂ ಸಾರಲ್ಪಡಬೇಕು. ಲೂಕನು ಬರೆದ ಶುಭ ಸಂದೇಶ 16ನೇ ಅಧ್ಯಾಯದಲ್ಲಿ 19ನೇ ವಚನದ ಮೇಲ್ಪಟ್ಟು ನಾವು ನೋಡ್ತೀವಲ್ವಾ, ಒಂದು ಸಾಮತಿಯನ್ನು ಪ್ರಭು ಯೇಸು ಹೇಳ್ತಾರೆ, ಬಡ ಲಾಜರ ಮತ್ತು ಶ್ರೀಮಂತ ಧನಿಕ. ಶ್ರೀಮಂತ ಧನಿಕ ಸತ್ತ ಅಬ್ರಹಾಮನ ಪಾತಾಳದಲ್ಲಿ ನರಕದಲ್ಲಿ ಬೆಂಕಿಯಲ್ಲಿ ಬೇಯುತ್ತಾ ಇದ್ದಾನೆ. ತಲೆ ಎತ್ತಿ ನೋಡುವಾಗ ಸ್ವರ್ಗದಲ್ಲಿ ಅಬ್ರಹಾಮನ ತೊಡೆಯ ಮೇಲೆ ಬಡ ಲಾಜರ ಕುಳಿತಿದ್ದಾನೆ. ಅಲ್ಲಿ ಸ್ವರ್ಗದಲ್ಲಿ ಶಾಂತಿ, ಸಮಾಧಾನ, ಜೀವಜಲ, ಆಶೀರ್ವಾದ. ಇವನು ನರಕದಲ್ಲಿ ಬೇಯುತ್ತಾ, ಆ ಅಬ್ರಹಾಮನೇ, ಒಂದು ತೊಟ್ಟು ನೀರು ಬೆರಳಿನಿಂದ ಅದ್ದಿ ನನಗೆ ಹಾಕು, ಇಲ್ಲಿಂದ ಉರಿ ಬೇನೆ ಸಹಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಆಗ ಅಲ್ಲಿಂದ ಸ್ವರ ಕೇಳಿ ಬರುತ್ತೆ, ನಮಗೂ ನಿಮಕ್ಕೂ ಬಹಳ ಅಜಗಜಾಂತರ ವ್ಯತ್ಯಾಸವಿದೆ, ನಾವು ಅಲ್ಲಿ ಬರಲು ಸಾಧ್ಯವಿಲ್ಲ ಎಂಬುದಾಗಿ. ಕೊನೆಗೆ ಹೇಳ್ತಾನೆ, ನಾನಂತೂ ಗೊತ್ತಿಲ್ಲದೆ ರಕ್ಷಣೆಯ ಅರಿವು ಸರಿಯಾಗಿ ನಾನು ಪಡೆದುಕೊಳ್ಳಲಾರದೆ ನರಕಕ್ಕೆ ಬಂದು ಬಿಟ್ಟೆ. ನನ್ನ ಜೀವಮಾನ ಕಾಲದಲ್ಲಿ ರಕ್ಷಣೆಗಾಗಿ ನಾನು ದುಡಿಯಲಿಲ್ಲ, ನಿತ್ಯ ಜೀವಕ್ಕಾಗಿ ನಾನು ಆಸೆ ಪಡಲಿಲ್ಲ, ಅದನ್ನು ಪಡೆದುಕೊಳ್ಳಲು ಕಷ್ಟಪಡಲಿಲ್ಲ, ಅದನ್ನು ತಿರಸ್ಕಾರ ಮಾಡಿ ನರಕದಲ್ಲಿದ್ದೇನೆ. ಆದರೆ ನನ್ನ 4 ಜನ ತಮ್ಮಂದಿರು ಭೂಲೋಕದಲ್ಲಿ ಜೀವಂತವಾಗಿದ್ದಾರೆ. ದಯವಿಟ್ಟು ಲಾಜರನನ್ನ ಕಳುಹಿಸು, ಅವನು ಹೋಗಿ ಅವರಿಗೆ ಬುದ್ಧಿ ಹೇಳಲಿ, ಆಗಲಾದರೂ ಅವರು ಮನತಿರುಗಿ ನನ್ನಂತೆ ನರಕಕ್ಕೆ ಬರದೆ ಅವರು ರಕ್ಷಣೆಯನ್ನು ಹೊಂದಿಕೊಂಡು ನಿತ್ಯ ಜೀವವನ್ನು ಹೊಂದಿಕೊಂಡು ಸ್ವರ್ಗಕ್ಕೆ ಹೋಗಲಿ ಎನ್ನುವ ರೀತಿಯಲ್ಲಿ. ಆಗ ಅಲ್ಲಿಂದ ದೇವರ ವಾಕ್ಯ ಪ್ರಭು ಅಬ್ರಹಾಮನು ಹೇಳುವಂತ ಮಾತು, ಲೂಕನು ಬರೆದ ಶುಭ ಸಂದೇಶ 16ನೇ ಅಧ್ಯಾಯ. ಆ ವಾಕ್ಯ ತುಂಬಾ ಚೆನ್ನಾಗಿದೆ, ಓದ್ಬಿಡೋಣ, ಅದು ನನ್ನ ಮಾತಲ್ಲ. ಹಾಲೆಲೂಯಾ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ, ಯೇಸುವೆ ನನ್ರಿ ಯೇಸುವೆ. ಲೂಕ 16:27. ಆಗ ಆ ಧನಿಕ, ಪಿತಾಮಹ ಅಬ್ರಹಾಮ, ಲಾಜರನನ್ನು ನನ್ನ ತಂದೆಯ ಮನೆಗಾದರೂ ಕಳುಹಿಸು, ನನಗೆ 5 ಸೋದರರಿದ್ದಾರೆ, ಅವರು ಈ ಯಾತನ ಸ್ಥಳಕ್ಕೆ ಬಾರದಂತೆ ಇವನು ಹೋಗಿ ಎಚ್ಚರಿಕೆ ಕೊಡಲಿ ಎಂದು ಬೇಡಿಕೊಂಡ. ಅದಕ್ಕೆ ಅಬ್ರಹಾಮನು, ಅವರಿಗೆ ಎಚ್ಚರಿಕೆ ಕೊಡಲು ಮೋಶೆ ಮತ್ತು ಪ್ರವಾದಿಗಳ ಗ್ರಂಥಗಳಿವೆ, ಅವುಗಳಿಗೆ ಕಿವಿಗೊಡಲಿ. ಇಲ್ಲ ಪಿತಾಮಹ, ಸತ್ತವರ ಕಡೆಯಿಂದ ಒಬ್ಬನು ಅವರ ಬಳಿಗೆ ಹೋದರೆ ಅವರು ಪಾಪಕ್ಕೆ ವಿಮುಖರಾಗುವರು ಎಂದು ಧನಿಕ ಮತ್ತೆ ಕೇಳಿಕೊಂಡ. ಅದಕ್ಕೆ ಅಬ್ರಹಾಮನು, ಮೋಶೆಗೂ ಪ್ರವಾದಿಗಳಿಗೂ ಅವರು ಕಿವಿಗೊಡದಿದ್ದರೆ ಸತ್ತವನು ಜೀವಂತವಾಗಿ ಎದ್ದು ಬಂದರೂ ಅವರು ಕಿವಿಗೊಡುವುದಿಲ್ಲ.
ಸತ್ತವರು ಜೀವಂತವಾಗಿ ಹೋಗಿ ಸಾರಿದರೂ ಅವರು ಕಿವಿಗೊಡುವುದಿಲ್ಲ. ಆದ ಕಾರಣ ಇಂದು ಈ ಲೋಕದಲ್ಲಿ ನಾವು ಜೀವಂತವಾಗಿರುವಾಗ ರಕ್ಷಣೆಯ ಸುವಾರ್ತೆ, ಯೇಸುವಿನ ಕುರಿತು ದೇವರ ವಾಕ್ಯದ ಪ್ರಬೋಧನೆ ಪ್ರತಿಯೊಬ್ಬ ನರ ಮಾನವರ ಕಿವಿಗೆ ಬೀಳುವುದು. ಶುಭ ಸಂದೇಶ ಲೋಕದ ಕಟ್ಟ ಕಡೆಯವರೆಗೂ ಸಾರಲ್ಪಡುವುದು. ತದನಂತರವೇ ಅಂತ್ಯ ಬರುವುದು. ಆಗ ದೇವರ ಹತ್ರ ಯೇಸುವೆ ನನಗೆ ನೀನು ಗೊತ್ತಿರಲಿಲ್ಲ ಎಂದು ಯಾರು ಹೇಳಲು ಯೇಸು ಅವಕಾಶ ಕೊಡುವುದಿಲ್ಲ. ಅವರ ತೀರ್ಪಿನಲ್ಲಿ ಪಕ್ಷಪಾತವಿರಬಾರದು ಎಂದು. ಹಾಲೆಲೂಯ. ಬೋಧಿಸುವವರನ್ನು ಕಳುಹಿಸದೆ ಹೋದರೆ ಅವರು ಶುಭ ಸಂದೇಶವನ್ನ ಅರಿತುಕೊಳ್ಳುವುದಾದರೂ ಬೋಧಿಸುವುದಾದರೂ ಹೇಗೆ? ಇವತ್ತು ಬೋಧಿಸುವವರು, ದೇವ ಸೇವಕರು ಕಳುಹಿಸಲ್ಪಡಬೇಕು, ಸುವಾರ್ತೆ ಸಾರಲ್ಪಡಬೇಕು. ಚಿಕ್ಕ ಮಕ್ಕಳು ಮೊದಲ್ಗೊಂಡು ದೊಡ್ಡವರವರೆಗೂ ನೀವಿರುವ ಸ್ಥಳಗಳಲ್ಲಿಯೇ ಯೇಸುವಿನ ಕುರಿತು ನೆರೆಹೊರೆಯವರಿಗೆ ಯೇಸುವಿನ ಕುರಿತು ನೀವು ಮಾತನಾಡಬೇಕು. ಅವರ ಕಷ್ಟಗಳಲ್ಲಿ, ಸಂಕಟದಲ್ಲಿ, ನೋವಿನಲ್ಲಿ ಇಗೋ ಸೌಖ್ಯದಾಯಕ ಯೇಸು, ಇಗೋ ನಿತ್ಯ ಜೀವನ ಕೊಡುವ ರಕ್ಷಕ ಇದ್ದಾನೆ ಎಂದು ಆತನ ಸುದ್ದಿ ಅವರ ಕಿವಿಗೆ ಮುಟ್ಟುವಂತೆ ನೀವು ಮಾತನಾಡಬೇಕು. ಮುಂದೆ ನೋಡುವ, ಶುಭ ಸಂದೇಶವನ್ನು ತರುವವರ ಬರುವಿಕೆ ಎಷ್ಟೋ ಶುಭದಾಯಕ ಎಂದು ಪವಿತ್ರ ಗ್ರಂಥದಲ್ಲಿ ಬರೆದಿದೆ. ನಾಹೂಮ 1:15, ಯೆಶಾಯ 52:7. ಬೆಟ್ಟಗಳನ್ನು ಏರಿ ಬರುವ, ಸುವಾರ್ತೆಯನ್ನು ಹೊತ್ತು ತರುವ, ಆ ಶುಭ ಸಂದೇಶ ಪ್ರಚಾರ ಮಾಡುವವರ ಪಾದಗಳು ಎಷ್ಟು ಆಶೀರ್ವದಿಸಲ್ಪಟ್ಟ ಪಾದಗಳು ಎಂಬುದಾಗಿ. ಪ್ರೇಷಿತರ ಕಾರ್ಯಕಲಾಪಗಳು 8ನೇ ಅಧ್ಯಾಯ ವಚನ 31ರಲ್ಲಿ ನಾವು ನೋಡ್ತೇವೆ. ಅಲ್ಲಿ ಆ ಕಂಚುಕಿ ರಥದಲ್ಲಿ ಹೋಗುತ್ತಿರುವಾಗ ಯೆಶಾಯ ಪ್ರವಾದಿಯ ಗ್ರಂಥವನ್ನು, ಹಳೆಯ ಒಡಂಬಡಿಕೆಯನ್ನು ಓದುತ್ತಿರುತ್ತಾನೆ. ಫಿಲಿಪ್ಪ ದೇವರಾತ್ಮ ಭರಿತನಾಗಿ ಆತನ ಬಳಿ ಹೋಗಿ ಕೇಳುತ್ತಾನೆ, ನೀನು ಓದುತ್ತಿರುವುದು ನಿನಗೆ ಅರ್ಥವಾಗುತ್ತಿದೆಯೇ ಅನ್ನುವಾಗ ಆತ ಹೇಳುತ್ತಾನೆ, ಯಾರಾದರೂ ಇದನ್ನ ಅರ್ಥಗರ್ಭಿತವಾಗಿ ವಿವರಿಸಿ ಹೇಳದ ಹೊರತು ನನಗೆ ತಿಳಿಯುವುದಾದರೂ ಹೇಗೆ? ಆಗ ಫಿಲಿಪ್ಪನು ಅದು ಯೇಸುವಿನ ಕುರಿತು ಬರೆದದ್ದು, ಯೇಸು ಶಿಲುಬೆ ಮೇಲೆ ಯಾತನೆಗೊಂಡದ್ದು ನಮ್ಮ ರಕ್ಷಣೆಗಾಗಿ, ಆತನನ್ನು ನಂಬುವವರು ರಕ್ಷಣೆಯನ್ನು ಹೊಂದಿಕೊಳ್ಳುವರು ಎಂದು ಸುವಾರ್ತೆಯನ್ನು ಆತ್ಮಭರಿತನಾಗಿ ಸಾರುವಾಗ ಇಮ್ಮಿಡಿಯೇಟ್ ಆಗಿ ನೀರಿರುವ ಸ್ಥಳ ಬಂದಾಗ ಆ ಅಧಿಕಾರಿ ದೀಕ್ಷಾ ಸ್ನಾನವನ್ನು ಪಡೆದುಕೊಂಡು ಯೇಸುವನ್ನ ಸ್ವೀಕರಿಸಿಕೊಳ್ಳುತ್ತಾರೆ. ಸಾರುವವರು ಕಳುಹಿಸಲ್ಪಡಬೇಕು. ಇಂತಿರಲು ಶುಭ ಸಂದೇಶವನ್ನು ಆಲಿಸುವುದರಿಂದ ವಿಶ್ವಾಸ ಮೂಡುತ್ತದೆ. ಆಲಿಸುವುದರಿಂದ, ದೇವರ ವಾಕ್ಯವನ್ನು ಕೇಳುವಾಗ ವಿಶ್ವಾಸ ಮೂಡುತ್ತದೆ. ಆ ಶುಭ ಸಂದೇಶ ಯೇಸುವಿನ ಕುರಿತು ಪ್ರಕಟಿಸಲ್ಪಡುತ್ತದೆ. ವಾಕ್ಯವನ್ನು ನಾವು ಕೇಳಬೇಕು, ವಾಕ್ಯ ಸಾರಲ್ಪಡಬೇಕು, ಸಾರುವವರು ಕಳುಹಿಸಲ್ಪಡಬೇಕು. ಈಗ ನನ್ನದೊಂದು ಪ್ರಶ್ನೆ, ಇಸ್ರಾಯೇಲರಿಗೆ ಶುಭ ಸಂದೇಶವನ್ನು ಕೇಳುವ ಸಂದರ್ಭ ಇರಲಿಲ್ಲವೇ? ಹಾಗಾದ್ರೆ ಯಾಕೆ ಇಸ್ರಾಯೇಲ್ ಜನಾಂಗದವರು ಸಂಪೂರ್ಣವಾಗಿ ರಕ್ಷಣೆ ಹೊಂದಿಕೊಳ್ಳಲು ಸಾಧ್ಯವಿಲ್ಲ? ಅವರಿಗೆ ಶುಭ ಸಂದೇಶ ಸಾರಲ್ಪಡಲಿಲ್ಲವಾ?
ನಿಶ್ಚಯವಾಗಿ ಇತ್ತು. ಸಾರುವವರ ಧ್ವನಿ ಜಗದಲ್ಲೆಲ್ಲ ಹರಡಿತು. ಕೀರ್ತನೆ 19 ವಚನ 4. ಸಾರುವವರ ಧ್ವನಿ ದೇವರ ವಾಕ್ಯ ತರಂಗದ ಮೂಲಕ ಅಲೆ ಅಲೆಯಾಗಿ ಬಾಯಿಂದ ಬಾಯಿಗೆ, ಬಾಯಿಂದ ಬಾಯಿಗೆ ಜಗದ ಕಟ್ಟ ಕಡೆಯವರೆಗೂ ಸಾರಲ್ಪಟ್ಟಿತು. ಅವರ ನುಡಿ ಭೂಮಿಯ ತುತ್ತ ತುದಿಯನ್ನು ಮುಟ್ಟಿತು. ಹಾಗೆಂದ ಮೇಲೆ ಇಸ್ರಾಯೇಲರು ಆ ಶುಭ ಸಂದೇಶವನ್ನು ಅರ್ಥ ಮಾಡಿಕೊಳ್ಳಲಿಲ್ಲ ಎನ್ನೋಣವೇ? ಅವರಿಗೆ ಸಾರುವಾಗ ಯಾಕೆ ಅವರಿಗೆ ಅರ್ಥ ಆಗಲಿಲ್ಲವಾ ಎಂದು ಹೇಳುವಾಗ ಸಂತ ಪೌಲ ಇಬ್ರಿಯರಿಗೆ 4:2 ನಾವು ನೋಡ್ತೇವೆ, ಶುಭ ವಾರ್ತೆಯನ್ನು ಇಸ್ರಾಯೇಲರಿಗೆ ಸಾರಿದಂತೆ ನಮಗೂ ಸಾರಲಾಯಿತು. ಅವರು ಅದನ್ನು ಆಲಿಸಿದರು, ಆದರೆ ಅವರಲ್ಲಿ ವಿಶ್ವಾಸವಿರಲಿಲ್ಲ. ಈ ಕಾರಣ ಅವರು ಕೇಳಿದ ಸಂದೇಶದಿಂದ ಫಲ ಪಡೆಯದೆ ಹೋದರು. ಅನೇಕರು ದೇವರ ವಾಕ್ಯವನ್ನ ಕೇಳುತ್ತಾರೆ, ಆದರೆ ಆ ವಾಕ್ಯವನ್ನ ನಂಬದೇ ಹೋದ ಕಾರಣ ಆ ವಾಕ್ಯ ಅವರಲ್ಲಿ ಫಲ ಬಿಡಲು ಸಾಧ್ಯವಾಗಲಿಲ್ಲ. ಅದಕ್ಕಾಗಿ ನಾವು ನೋಡ್ತೀವಿ ಮತ್ತಾಯನು ಬರೆದ ಶುಭ ಸಂದೇಶ 13ನೇ ಅಧ್ಯಾಯದಲ್ಲಿ ಬಿತ್ತುವವನ ಸಾಮತಿ. ರೈತ ಬಿತ್ತನೆ ಮಾಡಲು ಹೋದ, ಅವನ ಕೆಲಸ ಬಿತ್ತನೆ ಮಾಡ್ತಾ ಹೋಗೋದು. ಕೆಲವು ಕಾಲ್ದಾರಿಯಲ್ಲಿ ಬಿದ್ದವು, ಬಂಡೆಕಲ್ಲುಗಳ ಮೇಲೆ ಬಿದ್ದವು, ಹಕ್ಕಿಗಳು ತೆಗೆದುಕೊಂಡು ಹೋದವು, ಪೊದೆಗಳ ಮೇಲೆ ಬಿದ್ದದ್ದು ಅದುಮಿ ಹೋಯಿತು, ಮುಳ್ಳು ಪೊದೆಗಳು. ಬಂಡೆ ಮೇಲೆ ಬಿದ್ದಿದ್ದು ತೇವಾಂಶ ಇಲ್ಲದೆ ಹೋದ ಕಾರಣ ಒಣಗಿ ಹೋಯಿತು. ಹದವಾದ ಭೂಮಿಯ ಮೇಲೆ ಬಿದ್ದ ಬೀಜ 30, 60, 100ರಷ್ಟು ಫಲ ಕೊಟ್ಟವು. ದೇವರ ವಾಕ್ಯ ಎಲ್ಲರಿಗೂ ಸಾರಲ್ಪಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಮೀಡಿಯಾ ಮೂಲಕ, ಮ್ಯಾಗಝಿನ್ಸ್ ಮೂಲಕ, ನಾನಾ one or the other way anyhow ಯೇಸುವಿನ ಬಗ್ಗೆ ಎಲ್ಲ ಕಡೆ ಸಾರಲಾಗುತ್ತಿದೆ. ಆದರೆ ಅವರು ಕೇಳಿದರೂ ನಂಬದೇ ಹೋದರು, ಅವರ ಹೃದಯ ಕಠಿಣವಾಗಿತ್ತು. ಯೆಶಾಯನು ಮತ್ತಷ್ಟು ದಿಟ್ಟತನದಿಂದ ಈ ರೀತಿ ಹೇಳಿದ್ದಾನೆ, ನನ್ನನ್ನು ಅರಸದವರಿಗೆ ನಾನು ಕಾಣಿಸಿಕೊಂಡೆ, ನನ್ನ ಬಗ್ಗೆ ವಿಚಾರಿಸಿದವರಿಗೂ ಪ್ರತ್ಯಕ್ಷನಾದೆ. ಆದರೆ ಇಸ್ರಾಯೇಲರನ್ನು ಕುರಿತು ಅವಿಧೇಯರು ಪ್ರತಿಭಟಿಸುವವರು ಆದ ಈ ಜನಾಂಗವನ್ನು ದಿನವೆಲ್ಲ ನಾನು ಕೈ ಚಾಚಿ ಕರೆದೆ. ಒಂದು ಕ್ಷಣ ಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ಅವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ದೇವರ ವಾಕ್ಯವನ್ನ ತಿರಸ್ಕರಿಸಬೇಡಿ. ಅಮೂಲ್ಯವಾದುದನ್ನು ಹಂದಿಗಳು ಮತ್ತು ನಾಯಿಗಳ ಮುಂದೆ ಎರಚಬೇಡಿ. ಅವುಗಳು ಅದರ ಬೆಲೆ ಗೊತ್ತಾಗದ ಕಾರಣ ಕಾಲಿನಿಂದ ತುಳಿದು ಬಿಟ್ಟಾವು, ಕೋಪೋದ್ರಿಕ್ತರಾಗಿ ನಮ್ಮನ್ನು ಸೀಳಿ ಬಿಟ್ಟಾವು. ಆದರೆ ದೇವರ ವಾಕ್ಯ ಚಿನ್ನ, ಬೆಳ್ಳಿ, ನಾಣ್ಯ, ವಜ್ರ ವೈಡೂರ್ಯಕ್ಕಿಂತಲೂ ಅಮೂಲ್ಯವಾದುದು. ದಾವೀದರಸನು ನುಡಿದ ರೀತಿಯಲ್ಲಿ ಸಾವಿರಾರು ಚಿನ್ನ ಬೆಳ್ಳಿ ನಾಣ್ಯಕ್ಕಿಂತಲೂ ದೇವಾ ನಿನ್ನ ವಾಕ್ಯ ಶ್ರೇಷ್ಠವಾದುದು. ಆ ವಾಕ್ಯ ಜೇನುತುಪ್ಪಕ್ಕಿಂತಲೂ ಸಿಹಿಯಾದುದು. ರಕ್ಷಣೆಯನ್ನ ಪಡೆದುಕೊಂಡಿರುವ ನಾವು ಆ ರಕ್ಷಣೆಯ ಸುವಾರ್ತೆಯನ್ನು ಪರರಿಗೆ ಸಾರಲೇಬೇಕೆಂಬ ಕರ್ತವ್ಯಕ್ಕೆ ಬದ್ಧನಾಗಿದ್ದೇವೆ. ನಮ್ಮ ಸ್ವಂತ ಕುಟುಂಬಸ್ಥರು, ನಮ್ಮ ನೆರೆಹೊರೆಯವರು, ನಮ್ಮ ರಕ್ತ ಸಂಬಂಧಿಗಳು, ನಮ್ಮ ಸ್ನೇಹಿತರು, ಬಂಧು ಬಳಗದವರ ರಕ್ಷಣೆಗಾಗಿ ಪ್ರಾರ್ಥಿಸೋಣ. ಕರ್ತರಾದ ಯೇಸುವನ್ನ ನೀನು ನಂಬಲು ನಿನ್ನ ಇಡೀ ಕುಟುಂಬ ರಕ್ಷಣೆ ಹೊಂದುವುದು. ಆ ವಾಕ್ಯವನ್ನ ಹೃದಯದಲ್ಲಿ ವಿಶ್ವಾಸಿಸೋಣ. ಆ ವಾಕ್ಯವನ್ನ ಅರಿಕೆ ಮಾಡಿ ಪ್ರಾರ್ಥನೆ ಮಾಡುವಾಗ ಆ ವಾಕ್ಯ ನಮ್ಮ ಕುಟುಂಬದಲ್ಲಿ ಕಾರ್ಯ ಮಾಡುವಂತಾಗಲಿ. ಪ್ರಭು ಯೇಸುವಿನ ಸಂಪೂರ್ಣ ರಕ್ಷಣೆ ನಮ್ಮಲ್ಲಿ ಇಳಿದು ಬರುವಂತಾಗಲಿ. ಪರಿಶುದ್ಧಾತ್ಮರು ನಮ್ಮನ್ನು ಅಭಿಷೇಕದಲ್ಲಿ ಮುನ್ನಡೆಸಲ್ಪಡಲಿ. ಯಾರೆಲ್ಲ ದೇವರ ವಾಕ್ಯವನ್ನ ಕೇಳಿಯೂ ಅದನ್ನು ಪ್ರತಿಭಟಿಸುತ್ತಿದ್ದಾರೋ ಅವರ ಕಲ್ಲಾದ ಹೃದಯ, ಕಠಿಣ ಪಾಪಿಗಳು ಮನಪರಿವರ್ತನೆಯಾಗುವಂತೆ ದೈವಿಕ ಕರುಣೆ ಅವರ ಹೃನ್ಮನಗಳಲ್ಲಿ ಸುರಿಸಲ್ಪಡಲಿ. ಅವಿಧೇಯರು ಪ್ರತಿಭಟಿಸುವವರು ಆದ ಈ ಜನಾಂಗವನ್ನು ದಿನವಿಡೀ ನಾನು ಕೈಚಾಚಿ ಕರೆದೆ. ಯೇಸು ನಮ್ಮನ್ನು ಕರೆಯುತ್ತಿದ್ದಾರೆ. ಬಾ ಯೇಸುವಲ್ಲಿ ಬಾ, ನಿನಗೆ ರಕ್ಷಣೆಯನ್ನು ಕೊಡುವ ಯೇಸು ನಮ್ಮ ರಕ್ಷಕನಾಗಿ ನಮ್ಮಲ್ಲಿ ಆಳ್ವಿಕೆ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.